ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar. Prajaastra ವೆಬ್ ಪತ್ರಿಕೆಯ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಸಹಿತನೂ ಸ್ವಾಗತ. ಗುಮ್ಮಟ ನಗರಿ ವಿಜಯಪುರದಲ್ಲಿ ಒಂದು ಘಟನೆ ನಡೆದಿದೆ. ಕೇವಲ ಒಂದು ವಾಚಿನ ಸಲುವಾಗಿ ವಿದ್ಯಾರ್ಥಿಗಳ ನಡುವೆ ಗಲಾಟೆ ನಡೆದಿದೆ. ಆ ಗಲಾಟೆಯಿಂದಾಗಿ ಇವತ್ತು ಆ ಮಗು ಪ್ರಾಣವನ್ನ ಕಳೆದುಕೊಂಡಿದೆ. ಆದರೆ ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಶಾಲೆಯ ಆಡಳಿತ ಮಂಡಳಿ ನಡೆದುಕೊಂಡಿದೆ. ಅಷ್ಟಕ್ಕೂ ಆ ಘಟನೆ ನಡೆದಿದ್ದು ಎಲ್ಲಿ, ಯಾವಾಗ, ಏನು ಅನ್ನೋದರ ಸ್ಟೋರಿಯನ್ನ ಇಲ್ಲಿ ಹೇಳ್ತೀವಿ ನೋಡಿ. ವಿಜಯಪುರ ನಗರದಲ್ಲಿ ಆಘಾತಕಾರಿ ಘಟನೆ ಒಂದು ನಡೆದಿದೆ. ಕೇವಲ ಒಂದು ವಾಚು ಸಲುವಾಗಿ ವಿದ್ಯಾರ್ಥಿಗಳ ನಡುವೆ ಗಲಾಟೆಯಾಗಿದೆಯಂತೆ. ಈ ವೇಳೆ ಹಲ್ಲೆಗೊಳಗಾದ ವಿದ್ಯಾರ್ಥಿ ಇದೀಗ ಮೃತಪಟ್ಟಿದ್ದಾನೆ. ಇಂತಹದೊಂದು ನೋವಿನ ಘಟನೆ ನಡೆದಿರುವುದು ನಗರದ ಶ್ರೀ ಸತ್ಯಸಾಯಿಬಾಬಾ ಶಿಕ್ಷಣ ಸಂಸ್ಥೆಯ ಪೂರ್ವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ. ಬಿಹಾರ್ ಮೂಲದ ಸುನೀಲ್ ಹಾಗೂ ಶ್ರುತಿ ಎಂಬುವರ ಮಗ ಅನ್ಸ್ ಮೃತಪಟ್ಟ ಬಾಲಕನಾಗಿದ್ದಾನೆ.
ಹುಡುಗರ ಹೊಳ್ಯಾನ ನಾವು ತಗೊಂಡ್ ಬಂದಿದ್ದೇವ್ರಿ. ಬರಾನ ಅವ್ರ ಏನಂದ್ರ, ಸರ್ ಹುಡುಗರು ಕಚ್ಚಾಡ್ತಾರ, ಮತ್ತ ನಾವೇನ್ ನೋಡ್ಕೊತ ಕುಂದ್ರನೇನಂತಂದ್ರ, ನೋಡ್ಕೊತ ಕುಂದ್ರನ ಈಗೇನ್ ಸತ್ತದ ನಿನ್ ಮಗ ಅನ್ನ ಸತ್ತಿಂದ ಕರ್ಕೊಂಡ್ ಬಂದೇವಿ ಇಲ್ಲಿ.
ಇದು ಎಷ್ಟು ದಿವ್ಸಲಿಂದ ಏನಾಗ್ಲತ್ತಿದ್ರಮ್ಮ ಇದು ಎದರ ಸಲುವಾಗಿ?
ಯಾ ನಾಲ್ಕು ದಿನ ಆಯ್ತ್ರಿ. ಆ ಹುಡುಗಗ ಹೊಡೆದ್ ಕೂಡಲೇನ ಅದು ಹುಡುಗ ನೆಳ್ಳಾಡಕತ್ತದ್ರಿ. ಒಟ್ಟ ಊಟ ಇಲ್ಲ ಏನಿಲ್ಲ ರೀ ಹುಡುಗ.
ಹಾ.
ಗೊತ್ತಾಗೇನ್ರಿ? ಬಂದು ಇಲ್ಲಿ ಹಾಕಿದೇವ್ರಿ ನಾವು. ಇವಾಗ ಸರ್ ಬಂದ್ ಹೇಳೋಣ, ಏ ಈಗ ಹುಡುಗರು ಅವ್ನು ಜಗಳ ಆಡ್ತಾರ, ಮತ್ ನಾವ್ ಏನ್ ಮಾಡೋಣ? ಮತ್ತೆ ಈಗೇನ್ ಸತ್ತದ ನಿನ್ ಮಗ ಅನ್ನ ಈಗ ಸತ್ತಿಂದ ತಗೊಂಬಂದೇವ್ರಿ ನಾವು.
ಈಗ ಸ.
ಕಳೆದ ಸೋಮವಾರ ಈ ಘಟನೆ ನಡೆದಿದೆಯಂತೆ. ಒಂಬತ್ತನೇ ತರಗತಿಯ ಮೂವರು ವಿದ್ಯಾರ್ಥಿಗಳು ಅನ್ಸ್ ಕಟ್ಟಿಕೊಂಡು ಬಂದಿದ್ದ ವಾಚು ಸಲುವಾಗಿ ಗಲಾಟೆ ಮಾಡಿದ್ದಾರಂತೆ. ಈ ವೇಳೆ ವಿದ್ಯಾರ್ಥಿಯ ಮೇಲೆ ಹಲ್ಲೆ ಮಾಡಲಾಗಿದೆಯಂತೆ. ವಿದ್ಯಾರ್ಥಿಯ ಪೋಷಕರು ಶಾಲೆಯವರಿಗೆ ಇದನ್ನು ಹೇಳಲು ಹೋದಾಗ ಅವರನ್ನೇ ಬೈದು ಕಳಿಸಿದ್ದಾರೆ ಎಂದು ಆರೋಪಿಸಲಾಗುತ್ತಿದೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವಿದ್ಯಾರ್ಥಿ ಅನ್ಸ್ ಮೃತಪಟ್ಟಿದ್ದಾನೆ. ಮಗನನ್ನ ಕಳೆದುಕೊಂಡ ಹೆತ್ತವರಿಗೆ ಬರಸಿಡಿಲು ಬಡದಂತಾಗಿದೆ. ಗೋಲ್ ಗುಂಬಜ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸ್ ತನಿಖೆಯಿಂದ ಸತ್ಯಾಸತ್ಯತೆ ತಿಳಿದು ಬರಬೇಕಿದೆ.
ಯೋಗಾಪುರ ಕಾಲೋನಿ ಅಂತ ಬಿಜಾಪುರ ಸಿಟಿದ ಒಂದು ಊರಿದು. ಇಲ್ಲಿ ಒಂದು ಸಾಯಿಬಾಬಾ ಸ್ಕೂಲ್ ಐತೈತಿ. ಇದಕ್ಕೆ ಮಂಡೇಗ ಒಂದು ಸಣ್ಣ ಹುಡುಗಗ ಆ ದುಡ್ಕೊಂಡ್ ತಿನ್ನಕ್ ಬಂದಾರ ಅವ್ರು ಯು ಪಿಯಿಂದ. ಇಲ್ಲಿ ಅಡ್ಮಿಷನ್ ಮಾಡಿದ್ರು ಅವ್ರು. ಸ್ಕೂಲ್ನಾಗ ಸಣ್ಣ ಹುಡುಗರೆಲ್ಲ ಜಗಳ ಆಗೈತಿ. ಜಗಳ ಆಗ ಅವ್ನಿಗೆ ಸ್ವಲ್ಪ ಹೆಚ್ಚಿಗೆ ಪೆಟ್ಟಾಗೈತಿ. ಇಲ್ಲಿ ಇನ್ನೊಬ್ಬ ಅಡ್ಮಿಟ್ ಅದಾನಂತ. ಸೊ ಈಗ ಆಗಿದ್ದ ವಿಷಯ ಅವರ ತಾಯಿಯವ್ರು ಹೇಳಕ್ ಹೋಗ್ಯಾರ ಸ್ಕೂಲ್ನಾಗ. ಅವ್ರೇನಂದ ಸ್ಕೂಲ್ದವ್ರು ಉಳಾಪಿ ಉತ್ತರ ಕೊಟ್ಟಾರ, ಏ ಅವನ್ ಸತ್ತಾನೇನ, ಅದು ಆಗೈತೇನ, ಇದು ಆಗೈತೇನ, ನಡ್ ನಡೆಯತ್ತ ಕಳಸ ಇದು ಮಾಡ್ಬಿಟ್ಟಾರ. ಬಟ್ ಎರಡು ದಿವಸ ಈಗ ಇವತ್ತು ಆ ಹುಡುಗ ತೀರ್ಕೊಂಡೈತಿ. ಆ ಡೆಡ್ ಬಾಡಿ ನಮ್ ಎಲ್ಲಾ ಸ್ಥಳೀಯರು ತಗೊಂಡ್ ಬಂದ ನಾವು ಸ್ಕೂಲ್ ಬಲ್ಲಿ ಕೂತೀವಿ. ಚೇರ್ಮನ್ ಅವ್ರಿಗೆ ಒಂದ್ ಅರ್ಧ ತಾಸ ಆಯ್ತು ಫೋನ್ ಹಚ್ಚಿ ಅವ್ರಿಗೆ. ಅವ್ರು ಯಾರು ಒಂದ್ ತಾಸ ಆಯ್ತು, ಯಾರು ರೆಸ್ಪಾನ್ಸಿಬಿಲಿಟಿ ಕೊಡ್ಲಾಗ್ಯಾರ ಸ್ಕೂಲ್ದವ್ರು ಬಂದು, ಮ್ಯಾನೇಜ್ಮೆಂಟು ಇಲ್ಲ, ಯಾರು ಇಲ್ಲ. ಆ ಹೆಣ ತಗೊಂಡ್ ನಾವು ಬಂದ್ ನಿಂತೀವಿ. ಆ ಚೇರ್ಮನ್ ಅವ್ರು ಬರ್ಬೇಕ, ಏನ್ ಅನ್ನೋದು ಅಲ್ಲಿ ಬಗೆಹರಿಸಿ ಪರಿಹಾರ ಕೊಟ್ಟು ಇದ ಈ ಇದನ್ನ ಎಲ್ಲಾ ಬಗೆಹರಿಸ್ಬೇಕ. ಆ ಹುಡುಗರು ಯಾರು ಹೊಡೆದಾರಲ್ಲ ಅವರಿಗೂ ಏನ್ ಅನ್ನೋದು ಕಾನೂನು ಕ್ರಮ ತಗೋಬೇಕ.
ಇಷ್ಟೇ.
ಇದು ಯಾವಾಗ ಆಗೈತೆ ಸರ್ ಇದು?
ಇದು ಮಂಡ್ಯ ಆಗೈತೆ ಅಂತ ಹೇಳತ್ತಾರ ಸರ್ ಇವ್ರು, ಅವ್ರ ತಾಯಿಯವರು. ಅವ್ರು ಅವ್ರ ತಾಯಿಯವರು ಮಂಡ್ಯ ಆಗೈತೆ ಅಂತ ಹೇಳತ್ತಾರೆ.
ಮಂಡೇ ಆಗೈತ್ರಿ. ಆನಂತರ ಚೇರ್ಮನ್ ಹೇಳಾಕತ್ತಾರ ಅವ್ರ ಸಾಲಾಗಿನ ಸ್ಟೂಡೆಂಟೇ ಇಲ್ಲ ಅಂತೇಳಿ.
ಯಾವ್ದು ಅದೇ ರೀ,
ಚೇರ್ಮನ್ ಅವ್ರಿಗೆ ಒಂದು ತಾಸ್ಲಿಂತ್ರ ಫೋನ್ ಹಚ್ಚತ್ತೇವೆ, ಚೇರ್ಮನ್ ಅವ್ರು ಬರಾತಿಲ್ಲ.
ಮತ್ ಬಂದ್ ಹೇಳ್ರಲ್ಲ, ಇದೇ ಅದೇ ಮಾತು ಇಲ್ಲಿ ಬಂದ್ ಹೇಳಿರಿ ಅವರು.
ಈಗ ಹತ್ತು ನಿಮಿಷ ಒಳಗೆ ಬರ್ತೀನಿ, ಹತ್ತು ನಿಮಿಷ ಒಳಗೆ ಬರ್ತೀನಿ ಅಂದ್ರೆ ಬರಾತಿಲ್ಲ.
ಎದಕ್ ಸ್ಟೂಡೆಂಟ್ ಇಲ್ಲ ತತ್ತಾರಲ್ಲ, ಒಪ್ತೇವೆ ಅದಕ್ಕೆ. ಸ್ಟೂಡೆಂಟ್ ಇಲ್ಲ ತರಲ್ಲ, ತೊಗೊಂಡಾರ ಅಡ್ಮಿಷನ್, ಆಮೇಲೆ ಇದು ಆಧಾರ್ ಕೊಡೋದು ಎಲ್ಲ ಪ್ರೊಸೆಸ್ ಮಾಡ್ಕೋತೇವೆ ಅಂತ ಹೇಳ್ಯಾರ ಅವ್ರ ಸ್ಕೂಲ್ದವ್ರೆ. ಈಗ ಹರ್ಸ್ಕೊಳತ್ತಾರೆಲ್ಲ, ಎದಕ್ಕೆ ಹರ್ಸ್ಕೊಳತ್ತಾರ? ಬಂದ್ ಏನದ್ ಬಗೆಹರಿಸ್ಕೊರಲ್ಲ. ಇದೇ ಮಾತು ಇಲ್ಲೇ ಬಂದ್ ಹೇಳಿ ಚೇರ್ಮನ್ ಅವರು. ಏನ್ ಅನ್ನೋದು? ನಾವು ಇದೇ ಸಾಲ ಕಲ್ತೇವೆ ಸರ್, ನಮ್ಮ ಹುಡುಗರು ಇಲ್ಲೇ ಅದಾವು. ಸೊ ಏನಾದ್ರು ಬಂದ
ಈಗ ಇದೇ ಹುಡುಗ ಹಿಂಗಾಗ್ಯದ, ನಮ್ಮನು ನಾಲ್ಕು ನಾಲ್ಕು ಐದೈದು ಹುಡುಗರು ಪಟ್ನೆ ಹೆಚ್ಚು ಕಡಿಮೆ ಏನಾರ ಆಯ್ತಂದ್ರೆ
ಬಗೆಹರಿಸ್ಕೋಬೇಕು ಸರ್. ಏನ್ ಅನ್ನೋದು? ಪಾಪ ಅವರು ಯು ಪಿಯಿಂದ ದುಡ್ಕೊಂಡ್ ಬಂದವ್ರು, ಇಲ್ಲಿ ಪಾನಿಪುರಿ ಮಾರಿ ಜೀವನ ಮಾಡೋರು ಸರ್. ಪಾಪ ಅವ. ಏನೋ ಹಂಗೆ ಹಿಂಗ್ ಮಾಡಿ ಹಾಸ್ಪಿಟಲ್ ರೊಕ್ಕ ಹಾಕತ್ತಿದ. ಬಂದು ಸ್ಕೂಲಿಗೆ ಹೇಳನ, ಇವ್ರ ತರತ ನಮ್ಮಲ್ಲಿ ಇರ್ತಾರೇನ, ನಮ್ಮಲ್ಲಿ ಇರ್ತಾನ, ಅದು ಇದು ಅಂತ ಉಡಾಪಿ ಉತ್ತರ ಕೊಡತ್ತಾರ ಸರ್.
ಆ ತಂದೆ ಆ ಏ- ಆ ಹುಡುಗನ ತಂದೆ ಏನೈತ್ರಿ, ಅವ್ರು ಹೇಳಾಕತ್ತಾರ ಮೂರ್ ದಿವ್ಸಲಿಂದ ಆ ಹುಡುಗರು ಹೊಡಿದು ಬಡಿದು ಮಾಡ್ಲಾಕತ್ತಾರ ಅಂತೇಳಿ.
ಹಾ ಹೌದು ಸರ್, ಬಾಯಿ ಮುಚ್ಚಾರ ಅಂತ ಹೇಳತ್ತಾರ, ಎಲ್ಲ ಹೇಳತ್ತಾರ ಸರ್ ಅವರು.
ಸರ ಮತ್ತು
ಅದು ಇದು ಮಾಡ್ಯಾರತ್ತ, ಬಟ್ ಇಂತಲ್ಲಿ ಹೆಚ್ಚಿಗೆ ಪೆಟ್ಟಿಗೆ ಬಡಿದೈತೆ ಅಂತ ಹೇಳತ್ತಾರ ಸರ್.
ಸಾಲಿ ಕಲ್ಸಾಕತ್ತಾನೆ ರೌಡಿಸಮ್ ಕಲ್ಸಾತಾರ, ಅದು ಹೇಳ್ರಿ ನಮಗೆ.
ಹಾ ಓ ಬೇಕಲ್ಲ ಸರ್, ಇದಕ್ಕೆ ಯಾರು ಹೊಡೆದಾರ?
ಹಾ, ಸಾಲಿ ಕಲ್ಸಾತಾರ, ರೌಡಿಸಮ್ ಕಲ್ಸಾತಾರ ಇವರು.
ಒಂದು ಡೆಡ್ ಬಾಡಿ ಐತಂದ್ರ ಅದಕ್ಕೆ ಏನೈತೆ ಅನ್ನೋದು ಗೊತ್ತಾಗ್ಬೇಕಲ್ಲ ಸರ್. ಹೆಂಗ್ ಹೊಡೆದಾರ, ಯಾರು ಹೊಡೆದಾರ, ಎಷ್ಟು ಹೊಡೆದಾರ ಅಂತ.
ಇಲ್ಲ, ಹತ್ತು ಹನ್ನೊಂದು ವರ್ಷ ಹುಡುಗ ಹೊಡೆದಿ
ಬಂದ ಮ್ಯಾನೇಜ್ಮೆಂಟ್ ಅಂದ್ರೆ ಯಾರು ಇಲ್ಲ ನೋಡಿ ಸರ್ ಇಲ್ಲಿ. ಎಲ್ಲ ಊರಾನವ್ರೇ ಅದಾರ. ಎಷ್ಟು ಮಂದಿ ಕಾಣತಾರಲ್ಲ ಇಲ್ಲಿ, ಲೋಕಲ್ ಊರಾನವ್ರೇ ಅದಾರ. ಯಾರು ಸ್ಕೂಲ್ದವ್ರು ಯಾರು ಇಲ್ರಿ.
ಅವ್ರ ರಿಲೇಷನ್ ಯಾರು ಇಲ್ರಿ ಇಲ್ಲಿ,
ಈಗ ನಿಮ್
ಹಾ ಹೊಡೆದ ಗೊತ್ತಾಗ್ಬೇಕಲ್ಲ ಸರ್, ಯಾರು ಹೊಡೆದಾರ ಏನು
ಅವ್ರ ರಿಲೇಷನ್ ಯಾರು ಇಲ್ಲ, ಹುಡುಗರ ರಿಲೇಷನ್ ಯಾರು ಇಲ್ಲ.
ಒಬ್ಬರು ಮಾತಾಡ್ರಿ ಒಬ್ರು.
ಅನ್ನೋದು.
ಕೇವಲ ಒಂದು ವಾಚ್ ಸಲುವಾಗಿ ಬಾಲಕನ ಜೀವ ಹೋಗಿರುವುದು ನಿಜಕ್ಕೂ ದುರಂತ. ಶಾಲಾ ಕಾಲೇಜುಗಳಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುತ್ತವೆ ಎಂದು ಶಿಕ್ಷಕರು, ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯವರು ನಿರ್ಲಕ್ಷ್ಯ ವಹಿಸದೆ ಎಚ್ಚರ ವಹಿಸಬೇಕಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಮೌಲ್ಯಯುತವಾಗಿ ಬದುಕುವುದನ್ನು ಹೇಳಿಕೊಡಬೇಕಿದೆ. ಇನ್ನು ಪೋಷಕರು ಸಹ ತಮ್ಮ ಮಕ್ಕಳ ವರ್ತನೆ, ಅವರ ಸ್ನೇಹಿತರ ಸಹವಾಸದ ಬಗ್ಗೆ ಕಾಳಜಿ ವಹಿಸಿ ತಿದ್ದಿ ಬುದ್ಧಿ ಹೇಳುತ್ತಾ ಇರಬೇಕು. ಇಲ್ಲದೆ ಹೋದರೆ ಇಂತಹ ಅನಾಹುತಗಳಿಗೆ ದಾರಿ ಮಾಡಿಕೊಡುತ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಜಕ್ಕೂ ಇದು ಅತ್ಯಂತ ನೋವಿನ ಸಂಗತಿ. ಶಾಲೆಯಲ್ಲಿ ನಮ್ಮ ಮಕ್ಕಳು ಆಟ ಪಾಠ ಮಾಡಿಕೊಂಡು ಚೆನ್ನಾಗಿ ಇರ್ತಾರೆ ಅನ್ಕೊಂಡಿರ್ತೀವಿ. ಆದ್ರೆ ಕೆಲವೊಂದ್ ಸಾರಿ ಕೈ ಮೀರಿ ಈ ರೀತಿಯಾದಂತಹ ಘಟನೆಗಳು ನಡೀತವೆ. ನಿಜಕ್ಕೂ ಅಲ್ಲಿ ಆಗಿರೋದಾದ್ರೂ ಏನು? ವಿದ್ಯಾರ್ಥಿಗಳ ಘಟನೆಯಿಂದಾಗಿಯೇ ಆ ಮಗು ಸಾವನ್ನಪ್ಪಿದೆಯಾ, ಬೇರೆ ಇನ್ಯಾವುದ್ರೂ ಕಾರಣಗಳಿಂದ ಆ ಮಗು ಈ ರೀತಿಯಾಗಿ ದುರಂತ ಅಂತ್ಯವನ್ನು ಕಂಡಿದೆಯಾ ಏನು ಅನ್ನುವಂಥದ್ದು ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. Prajaastra ದಲ್ಲಿ ಬರುತ್ತಾ ಇರುವಂತಹ ಸ್ಟೋರಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಬೆಂಬಲ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.